ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಮತ್ತು ಶೂದ್ರ ಶೂದ್ರಲ್ಲಿ ಕೂಡ ಭಕ್ತಿ ಇತ್ತು ಅವರಲ್ಲಿ ಶ್ರದ್ಧೆ ಇತ್ತು ಹೇಗಿತ್ತು ಅಂತಂದ್ರೆ ಯಾರು ಕೂಡ ಶೂದ್ರ ಪಂಗಡದಲ್ಲಿ ಇದ್ದವರು ಊರೊಳಗ ಯಾವ ಬೇಕಾದ ಹೋಗಿರ್ಲಿಲ್ಲ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಹೋಗ್ಬೇಕಾಗಿತ್ತು ಯಾಕಂತಂದ್ರೆ ನಾವು ನಡೆದ ನೆರಳು ಪಕ್ಕಕ್ಕೆ ಬೀಳಬಾರ್ದಾಗಿತ್ತು ಅದರ ನೆರಳು ಅಂದ್ರೆ ಹನ್ನೆರಡಿಂದ ಒಂದು ಗಂಟೆಗೆ ನಮ್ಮ ನೆರಳು ನಮ್ಮ ಕಾಲ್ ಕೆಳಗಡೆ ಇರ್ತದೆ ನಾವು ನಡೆದ ಹೆಜ್ಜೆಗಳು ಅಂತೇಳಿ ಸೊಂಟಕ್ಕೆ ಪರಕ ಕಟ್ಕೊಂಡು ಹೋಗಬೇಕಾಗಿತ್ತು ಮುಖಕ್ಕೆ ಮುಖ ನೋಡಿದ್ರೆ ಅಪಶಕುನ ಅಂತಿದ್ರು ಮುಖಕ್ಕೆ ಗಡಗಡೆ ಹಾಕೊಂಡು ಹೋಗಬೇಕಾಗಿತ್ತು ಅಂತಹ ಸಂದರ್ಭದಲ್ಲಿ ಇದನ್ನೇ ಕುವೆಂಪು ಹೇಳ್ತಾರೆ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನಿಬ್ಬಂದೆ ಬಟ್ಟೆ ಗೆಟ್ಟವರಿಗೆ ಒಂದು ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ಓ ಆಧ್ಯಾತ್ಮ ವೀರ ಧೀರಾವತಾರ ಜಗಜ್ಜ್ಯೋತಿ ಬಸವೇಶ್ವರ ಅಂತೇಳಿ ಪಂಥವನ್ನ ಬಸವಣ್ಣವರು ಶುರು ಮಾಡಿದ್ದು ಬುದ್ಧನ ಕಾಲ ಆಗಲಿ ಅದು ಮಹಾವೀರ ಕಾಲ ಆಗಲಿ ಅಥವಾ ಜರತೃಷ್ಣ ಕಾಲಗಳಲ್ಲಿ ಆಯಾ ಕಾಲದಲ್ಲಿ ಅಲ್ಲಿರುವಂತಹ ಒಂದು ವ್ಯವಸ್ಥೆಯಿಂದ ಹೊರಗಡೆ ಬಂದು ಅವ್ರದೇ ಒಂದು ಮೂವ್ಮೆಂಟ್ ಅನ್ನು ಶುರು ಮಾಡಿದ್ದು ಹಂಗೆ ಕರ್ನಾಟಕದಲ್ಲಿ ಬಹಳಷ್ಟಾವೆ ಅದೇ ರೀತಿ ಇವತ್ತು ಕರ್ನಾಟಕದಲ್ಲಿ ಮಾಧ್ವರಿದ್ದಾರೆ ಮಾಧ್ವರ್ ಇದಾರೆ ರಾಮಾನುಜಾಚಾರ್ಯ ಪರಂಪರೆ ಮಾಡವರಿದ್ದಾರೆ ಮಧ್ವಾಚಾರ್ಯ ಇದಾರೆ ವಲ್ಲಭಾಚಾರ್ಯ ಇದಾರೆ ಚೈತನ್ಯ ಮಹಾಪ್ರಭುಗಳಿದ್ದಾರೆ ಹಿಂಗೆ ದೇಶದಲ್ಲಿ ಅನೇಕ ಅನೇಕ ಸಂಪ್ರದಾಯಗಳು ಹುಟ್ಟಿದಾವೆ ಅವುಗಳೇನೋ ಸಂಪ್ರದಾಯಗಳು ಪಥಗಳನ್ನು ಕರೀತವೆ ನಿಜವಾದ ಧರ್ಮ ಅಂತಂದ್ರೆ ಸತ್ಯ ನೀತಿ ನ್ಯಾಯ ನ್ಯಾಯ ಇದನ್ನೇ ಬಸವಣ್ಣರು ದಯವಿಲ್ಲದ ಧರ್ಮದೇ ಉದಯ ಅಂತಂದ್ರು ನಾನು ಆಡಿಯನ್ಸ್ ಪ್ರಶ್ನೆ ಕೇಳ್ತೀನಿ ಪ್ರತ್ಯೇಕ ಲಿಂಗಾಯತ ಹೋರಾಟ ಅಪಾಯನ ಅನವಶ್ಯಕನ ಇವಾಗ ಪ್ರತ್ಯೇಕ ಲಿಂಗಾಯತ ಧರ್ಮ ಆಕ್ಚುಲಿ ಏನ್ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಶರಣ್ ಏನ್ ಹೇಳಿದ್ದಾರೆ ಬಸವಣ್ಣ ಇದು ನಿಮ್ಮ ಧರ್ಮವಯ್ಯ ಅಂತ ಅವರು ಡಿಕ್ಲೇರ್ ಮಾಡಿದ್ದಾರೆ ಅದನ್ನೇ ಅವ್ರ ಏನ್ ಮಾಡ್ತಾ ಇದ್ದಾರೆ ಒಂದು ಒಂದು ಲಿಂಗಾಯತ ಧರ್ಮದಲ್ಲಿ ಇರುವಂತ ಒಂದೂರ ಎಂಟು ಎರಡು ಪಂಗಡಗಳು ಎಲ್ಲರಿಗೂ ಅಧಿಕಾರ ಎಲ್ಲರಿಗೂ ಸಮಸ್ಯೆ ಸಿಗಬೇಕು ಅಂತ ಹೇಳ್ತಾ ಇದಾರೆ ಸ್ವಾಮೀಜಿ ನಮ್ದು ಇದು ಅಗತ್ಯ ಇದೆ ಯಾಕಂದ್ರೆ ಒಂದು ಡಿಕ್ಲೇರ್ ಮಾಡಿದ್ರೆ ಕೆಳಗಡೆ ಒಳಗಡೆ ಇರುವಂತ ಎಲ್ಲಾ ವರ್ಗದವರಿಗೂ ಅನುಕೂಲ ಆಗುತ್ತೆ ಎಲ್ಲಾ ಆಯೋಜರುಗಳು ಅಲ್ಲಿಗೆ ತಲುಪುತ್ತೆ ಅಂತ ಅನ್ನೋದು ಮೂಲ ಉದ್ದೇಶ ಇದು ಆಗುತ್ತೆ ಮತ್ತೆ ನನ್ನ ನನ್ನ ಪ್ರಶ್ನೆ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಹಿಂದೂ ಅನ್ನೋದು ಒಂದು ಜೀವನ ಪದ್ಧತಿ ಅಂತ ಅದನ್ನ ನೀವು ಧರ್ಮ ಅಂತ ಹೇಳಿಬಿಟ್ಟು ಏನಕ್ಕೆ ಹೇಳ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ ಅವರು ಹೇಳಿದಾರೆ ಸುಪ್ರೀಂ ಕೋರ್ಟ್ ಹೇಳುತ್ತೆ ಹಿಂದೂ ಅನ್ನೋದು ಒಂದು ಜೀವನ ಪದ್ಧತಿ ಅಂತ ಹಿಂದೂವಿನಲ್ಲಿ ಬಹಳಷ್ಟು ಜನ ಏನ್ ತಿಳ್ಕೊಂಡಿವಿ ಅಂತಂದ್ರೆ ಹಿಂದೂ ಅಂತಂದ್ರೆ ಅದು ವೈದಿಕ ಧರ್ಮ ಅಂತ ತಿಳ್ಕೊಂಡಿವಿ ಅದು ಅಲ್ಲ ಹಿಂದುವಿನಲ್ಲಿ ವೈದಿಕ ಇದೆ ಅವೈದಿಕ ಇದೆ ಅಲ್ಲಿ ನಾಸ್ತಿಕರಿದ್ದಾರೆ ಆಸ್ತಿಕರಿದ್ದಾರೆ ಅಲ್ಲಿ ದ್ವೈತನ ಇದೆ ಅದ್ವೈತನ ಇದೆ ಶಕ್ತಿ ವಿಶಿಷ್ಟಾದ್ವೈತ ಶಕ್ತಿ ವಿಶಿಷ್ಟಾದ್ವೈತ ಇದೆ ದ್ವೈತ ದ್ವೈತಾದ್ವೈತ ಇದೆ ಎಲ್ಲವೂ ಒಳಗೊಂಡಿರೋದು ಹಿಂದೂ ಹಿಂದೂ ಅನ್ನುವಂಥದ್ದು ನಮ್ಮದು ಇನ್ನೊಂದು ನೀವು ಕೇಳಿದ್ರಿ ಹಿಂದೂ ಅಂತ ಮತ್ತೆ ಯಾಕೆ ಅಲ್ಲಿ ಹಿಂದೂನೇ ಯಾಕೆ ಇಟ್ಟುಕೊಂಡಿದ್ದಾರೆ ಲಿಸ್ಟ್ ಇಷ್ಟ ಅಧಿಕೃತವಾಗಿನೇ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಈಗ ಅಲ್ಲ ಧರ್ಮದ ನೀವು ಧರ್ಮ ಅಲ್ಲ ಅಂದ್ರೆ ಧರ್ಮ ಮತ್ತೆ ಬರ್ಸಿದ್ರಲ್ಲಿ ಏನ್ ಧರ್ಮಗಳು ಇಷ್ಟಿದೆ ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಂ ಮುಸ್ಲಿಂ ಸಿಖ್ ಅದ್ರಲ್ಲಿ ಯಾವ್ದು ಸೇರ್ಪಡೆ ಆಗ್ತಾ ಇಲ್ವೋ ಅದನ್ನ ಇದ್ರಲ್ಲಿ ಮಾಡಿಸಿ ಅಂತ ಒಂದ್ ಒಂದು ಗ್ರೂಪ್ ಮಾಡಿದಾರೆ ಹೊರತು ಅದನ್ನ ಧರ್ಮ ಅಂತ ನಿಮ್ಮ ಪ್ರಶ್ನೆ ಏನಿತ್ತು ಹಿಂದೂ ಧರ್ಮ ಅಲ್ಲ ಇಟ್ಸ್ ಅ ವೇ ಆಫ್ ಲೈಫ್ ಅಂದ ಮೇಲೆ ಸ್ವಾಮೀಜಿ ಕೇಳ್ತಿರೋದೇನು ಅಂದ್ರೆ ಹಾಗಾದ್ರೆ ಧರ್ಮಗಳ ಕಾಲಂ ಏನಿದೆ ಅದ್ರಲ್ಲಿ ಹಿಂದೂ ಅಂತಾನೆ ಇದೆಯಲ್ಲ ಅಲ್ಲಿಗೆ ಆಯೋಗ ಜೊತೆಗೆ ಕೋರ್ಟು ಕಾನೂನು ಸರ್ಕಾರ ಎಲ್ಲವೂ ಕೂಡ ಹಿಂದೂ ಇಸ್ ಅ ಧರ್ಮ ಅಂತ ಹೇಳಿ ಅವರೇ ಮಾನ್ಯತೆ ಕೊಟ್ಟಿದ್ದಾರೆ ಇಲ್ಲ ಅದು ಅದನ್ನ ಏನ್ ಮಾಡಿದಾರೆ ಅದರ್ಸ್ ಅಂತ ಹೇಳ್ತಾರಲ್ಲ ಅದರ್ಸ್ ಇಸ್ ನಾಟ್ ಈಕ್ವಲ್ ಅದ ಅದರ್ಸ್ ಅಂತ ಬರ್ದಿದ್ದಾರೆ ಹೊರತು ಅದನ್ನ ಧರ್ಮ ಅಂತ ಡಿಕ್ಲೇರ್ ಅವರು ಮಾಡಿಲ್ಲ ಸುಪ್ರೀಂ ಕೋರ್ಟ್ ಎರಡ್ ಸತಿ ಏನಾಯ್ತು ಅಂದ್ರೆ ಅದಕ್ಕೆ ರಿಜೆಕ್ಷನ್ ಬಂತು ಯಾಕೆ ವೀರಶೈವ ಲಿಂಗಾಯತ ಅಂತ ಹೋದ್ರು ವೀರಶೈವ ಲಿಂಗಾಯತ ಯಾಕೆ ಹೋದ್ವಿ ವೀರಶೈವ ಲಿಂಗಾಯತ ಹಿಂದೂ ಇದ್ರೊಳಗೆ ಹಿಂದೂ ಸಿದ್ಧ ನೀವ್ ಹೇಳದಂಗೆ ಶಿಖಾಮಣಿ ಇದರಿಂದ ಅವರು ಅವರು ಹಿಂದೂ ಒಂದು ಸ್ಕ್ರಿಪ್ಚರ್ ಇಂದ ಫಾಲೋ ಮಾಡಿ ಅವರು ಅದ ಅವರು ಹಿಂದೂ ಸೆಕ್ಟ್ ಅಲ್ಲೇ ಬರುತ್ತೆ ಅಂತಂದ್ರೆ ಈಗ ಅದಕ್ಕೋಸ್ಕರ ಈ ಈ ಒಂದು ವೀರಶೈವ ಲಿಂಗಾಯತ ಅಂತ ಹೇಳ್ಬಿಟ್ಟು ನಮ್ಗೆ ಕನ್ಫ್ಯೂಸ್ ಮಾಡಿ ಟೂ ತೌಸಂಡ್ ತ್ರೀ ಇಂದ ಎಲ್ಲಾರ್ಗು ಕನ್ಫ್ಯೂಸ್ ಆಗೋಯ್ತು ಅಂತ ಹೇಳಿ ಸ್ಪಷ್ಟತೆಯಿಂದ ಈಗ ಜೇಲಮ್ ಜೇಲಂ ನಲ್ಲಿ ಜಾಮದಾರ್ ಅವರು ಬಹಳ ಕಡೆ ಏನಂದ್ರೆ ಸ್ಪಷ್ಟತೆ ಕೊಡ್ತಾ ಇದಾರೆ ಇಲ್ಲಪ್ಪ ಲಿಂಗಾಯತ ಧರ್ಮ ಅಂದ್ರೆ ಬಸವ ಧರ್ಮದಿಂದ ನಾವು ಈ ಪಾಯಿಂಟ್ಸ್ ಅಲ್ಲಿ ಅವ್ರ ಬಹಳಷ್ಟು ಸ್ಪಷ್ಟತೆ ಯಾಕೆ ಇದು ಭಿನ್ನತೆ ಅಂತ ಹೇಳಿ ಅವರು ಸ್ಪಷ್ಟವಾಗಿ ಬಹಳ ಕಡೆ ಹೇಳ್ತಾ ಇದ್ದಾರೆ ಅದ್ರ ಪ್ಲಸ್ ಏನ್ ಹೇಳ್ತಾ ಇದ್ರೆ ನಮಗೆ ಯಾವ ಪಕ್ಷದ ಬೇಡ ನಮಗೆ ಯಾವುದು ರೈಟ್ ಬೇಡ ಲೆಫ್ಟು ಬೇಡ ಸತ್ಯತೆಯಿಂದ ಮೆರಿಟ್ ಆಫ್ ದ ಕೇಸ್ ಮೆರಿಟ್ ಆಫ್ ದ ಕೇಸ್ ಅಂತಂದ್ರೆ ಆ ಒಂದು ಚೌಕಟ್ಟಿನಲ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ರಿಲಿಜನ್ ಅಂತ ಏನ್ ಡಿಕ್ಲೇರ್ ಮಾಡ್ತಾರೆ ಆ ಡಿಕ್ಲೇರ್ ಮಾಡೋ ಒಂದು ಮೆರಿಟ್ ಅಲ್ಲಿ ಕೊಟ್ರೆ ಕುಳ್ಳಿ ಅಂತ ಕೇಳ್ತಾ ಇದ್ರೆ ಅದರಿಂದ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂತಂದ್ರೆ ಬರ್ ಮಾಡ್ಕೊಳ್ಳೋಣ ಅನ್ನೋದು ನೀವು ಒಪಿನಿಯನ್ ಹೇಳಿದ್ರೆ ನಾನು ಅದನ್ನ ಪ್ರಶ್ನೆಯಾಗಿ ಪರಿವರ್ತನೆ ಮಾಡಿ ಸ್ವಾಮೀಜಿ ಕೇಳ್ತೀನಿ ಇವಾಗ ಒಂದು ಪ್ರತ್ಯೇಕ ಧರ್ಮದ ಹೋರಾಟ ಮಾಡ್ತಿರುವವರು ಆ ಸಮುದಾಯದ ಎಲ್ರಿಗೂ ಒಪ್ಗೆ ಆಗೋ ತರದಲ್ಲಿ ಮಾಡ್ತಿದ್ದಾರ ಅನ್ನೋದೇ ಗೊಂದಲ ಕೆಲವರು ಹೇಳ್ತಾರೆ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗ್ಬೇಕು ಕೆಲವರು ಲಿಂಗಾಯತ ಅನ್ನೋದೇ ಧರ್ಮವಾಗಬೇಕು ಅದಕ್ಕೆ ವೀರಶೈವ ಅನ್ನೋ ಅಟ್ಯಾಚ್ಮೆಂಟ್ ಬೇಡ ಇನ್ ಕೆಲವರು ಹೇಳ್ತಾರೆ ಬಸವ ಧರ್ಮ ಆಗ್ಬೇಕು ಲಿಂಗಾಯತವೂ ಅಲ್ಲ ವೀರಶೈವವೂ ಅಲ್ಲ ಬಸವ ಧರ್ಮ ಅಂದ್ರೆ ಈ ಹೋರಾಟ ಮಾಡುವವರಲ್ಲೇ ಇರುವ ಈ ವಿಭಿನ್ನವಾದ ಆಲೋಚನೆಗಳೇನೆ ಈ ಹೋರಾಟಕ್ಕೊಂದು ತಾರ್ಕಿಕ ಅಂತ್ಯ ಸಿಗೋದನ್ನ ಸ್ಟಾಪ್ ಮಾಡ್ತಿದ್ಯಾ ಅಂತ ಹೇಳಿ ವೀರಶೈವ ಲಿಂಗಾಯತ ಇನ್ನು ಸಾವಿರ ವರ್ಷ ಹೋದ್ರು ಅದು ಧರ್ಮದ ಮಾನ್ಯತೆ ಸಿಗೋದಿಲ್ಲ ಕಾರಣ ಅಂತಂದ್ರೆ ತಾತ್ವಿಕವಾಗಿ ದೇ ಆರ್ ಟೂ ಡಿಫರೆಂಟ್ ಫಿಲಾಸಫಿ ವೀರಸೈವ ಎಲ್ಲಿದೆಯೋ ಅಲ್ಲಿ ಹಿಂದೂ ಇದೆ ಅಲ್ಲಿ ಸನಾತನ ಇದೆ ಲಿಂಗಾಯತಕ್ಕೆ ಹೇಗೆ ಶಿಖರಿಗಿದೆಯೋ ಹಾಗೆ ಜೈನ್ ಹೇಗೆ ಕೇಳಿದಾರೋ ಹಾಗೆ ಬಸವಾದಿ ಶರಣರದ ವಿಚಾರಗಳ ವಚನ ಸಾಹಿತ್ಯ ಇದೆ ಇಷ್ಟಲಿಂಗ ಇದೆ ಈ ಆಧಾರದ ಮೇಲೆ ನೀವು ನಮಗೆ ಪ್ರತ್ಯೇಕ ಧರ್ಮವನ್ನು ಕೂಡ ಅಂತ ಕೇಳ್ತಾ ಇದ್ರ ಆ ಫಿಲಾಸಫಿ ಆ ತರ ಇದೆ ಅದನ್ನು ಒಪ್ಕೊಳ್ಳೋಣ ಆದ್ರೆ ಇವತ್ತು ಯಾರೆಲ್ಲ ಪ್ರತ್ಯೇಕ ಧರ್ಮವನ್ನು ಕೇಳ್ತಾ ಇದ್ರಿ ನಿಮ್ಮ ನಿಮ್ಮ ವೇದಿಕೆಗಳಲ್ಲಿ ನೀವು ಪ್ರತ್ಯೇಕ ತತ್ವಗಳ ಬಗ್ಗೆ ಮಾತಾಡ್ತಾ ಇಲ್ಲ ಬಸವಾದಿ ಶರಣ ತತ್ವಗಳನ್ನ ಮಾತಾಡ್ತಾ ಇಲ್ಲ ಹೇಗೆ ನಾವು ಪ್ರತ್ಯೇಕ ಬಗ್ಗೆ ಹೇಳ್ತಾ ಇಲ್ಲ ಮಾತೆತ್ತಿದ್ರೆ ಹಿಂದೂಗಳನ್ನ ಟೀಕೆ ಮಾಡ್ತೀರಾ ಗಣೇಶನ ಬಗ್ಗೆ ಮಾಡ್ತೀರಾ ಮೌಢ್ಯದ ಅಂದರೆ ಹೋಮ ಹವನಗಳ ಮಾಡ್ಲಿಕ್ಕೆ ಹೋಗ್ಬೇಡಂತ ಹೇಳ್ತೀರಾ ನೀವು ಎಲ್ಲಿ ಅಷ್ಟಾವನ ಬಗ್ಗೆ ಹೇಳ್ತೀರಾ ಎಲ್ಲಿ ಪಂಚಾಚಾರಗಳ ಬಗ್ಗೆ ಹೇಳ್ತೀರಾ ಎಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಏಳುನೂರ ಎಪ್ಪತ್ತು ಜನ ಅಮರಗಣಗಳಾಗಿ ಹೋದ್ರು ಒಬ್ರಲ್ಲ ಏಳ್ನೂರ ಎಪ್ಪತ್ತು ಜನ ಕಲ್ಯಾಣ ಕ್ರಾಂತಿ ಆಯಿತು ಅಲ್ಲಿ ಯೇಸುವ ಕೇವಲ ಒಬ್ಬನೇ ಸಿಲುಬೆ ಏರಿಸಿದ್ರು ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಎಳಹೋಟ ಶಿಕ್ಷೆಯನ್ನು ಮಾಡಿದರು ಆನೆ ಕಣ್ಣನ ಕಿತ್ತು ಆನೆ ಕಾಲಿನಿಂದ ಒದ್ದು ಸಾಯಿಸಿದರು ಸಾವಿರ ಸಾವಿರ ಜನಗಳ ಹತ್ಯೆ ಆಯಿತು ಈ ಅದ್ಭುತವಾಗಿರುವಂತಹ ಏನು ಘಟನೆ ಇದೆ ಇದು ಅತ್ಯಂತ ಕರುಳು ಕೀರ್ಸುವಂತ ಘಟನೆಯನ್ನ ಭಕ್ತರಿಗೆ ಹೇಳಬೇಕು ಭಕ್ತರಲ್ಲಿ ಭಾವನೆಗಳು ತುಂಬಬೇಕು ಭಕ್ತಿಯನ್ನು ತುಂಬಬೇಕು ಆದರೆ ಬಸವ ಏನು ಪ್ರಚಾರ ಮಾಡ್ತಾ ಇದ್ರಿ ನೀವು ಹಿಂದುವಿನ ಧರ್ಮವನ್ನು ಬೈತೀರಾ ವೈದಿಕ ಧರ್ಮವನ್ನು ಬೈತಿರ ಹೋಮ ಹವ ಆದರೆ ಬಸವ ತತ್ವ ಬಹಳ ಒಳ್ಳೆಯದಿದೆ ಆದರೆ ಬಸವ ತತ್ವ ಪ್ರಚಾರ ಮಾಡುವವರು ಈ ನಾಡಿನಲ್ಲಿ ಇವತ್ತು ನಾನು ಇಬ್ಬರನ್ನ ಇಲ್ಲಿ ಸ್ಮರಣೆ ಮಾಡ್ತೇನೆ ಒಂದು ಲಿಂಗಾನಂದರು ಮೊಟ್ಟ ಮೊದಲು ಈ ನಾಡಿನಲ್ಲಿ ಬಸವ ತತ್ವದ ಬೀಜವನ್ನು ಬಿತ್ತಿದವರೇ ಲಿಂಗಾನಂದರು ಅವರ ಎಲ್ಲ ಪ್ರವಚನಗಳನ್ನು ಕೇಳಿ ಯಾವ ಯಾರ ಭಾವನೆಗಳು ನೋವು ಉಂಟಾಗಿ ಮಾತಾಡಿಲ್ಲ ಅವರು ಅದೇ ರೀತಿ ಮಾತಾಜಿ ಅವರು ಯಾರ ನೋವನ್ನು ಉಂಟು ಇವತ್ತೇನು ಸ್ವಾಮೀಜಿಯವರು ಬಹಳಷ್ಟ ಬಸವ ತತ್ವ ನಾವು ಲಿಂಗಾಯತ ಅಂತಲ್ಲ ಇದರ ಮೂಲ ಫೌಂಡೇಶನ್ ಮಾತೆ ಅವರು ಮತ್ತು ಲಿಂಗಾನಂದ ಮಹಾಸ್ವಾಮಿಗಳು ನೀವು ಹೇಳ್ತಾ ಇರೋದು ಹೌದು ಬೇರೆ ಧರ್ಮ ಬಗ್ಗೆ ಟೀಕೆ ಮಾಡ್ತಾ ಇರಬಹುದು ಅದು ಪ್ರಮಾಣ ತುಂಬಾ ಕಡಿಮೆ ಇದೆ ಇಲ್ಲಿ ಸ್ಪಷ್ಟತೆ ಕೊಡುವ ಸಲುವಾಗಿ ಆ ಟೀಕೆ ಅಗತ್ಯ ಇದೆ ಹೊರತು ಅದು ಮುಖ್ಯವಾದಲ್ಲ ಬೆಳಕಿಗೆ ತರ್ತಾ ಇರೋದು ಬಸವಣ್ಣವರ ಧರ್ಮ ಅಂತ ಒಂದು ನಾವು ವೆಲ್ಕಮ್ ಮಾಡ್ತೀವಿ ಸ್ವಾಮೀಜಿ ನೀವು ಹೇಳಿದ್ವಿ ನಿಜ ಅವರು ಏನಂತಂದ್ರೆ ನಾವು ಟೀಕೆ ಮಾಡ್ತಾ ಇರೋದು ಸ್ವಲ್ಪ ಸಮಾಜ ಅಂದ್ರೆ ನಾವು ಅಂತಂದ್ರೆ ಸಮಾಜದಲ್ಲಿ ಟೀಕೆ ಮಾಡ್ತಾ ಇದಾರೆ ಬಹಳ ಇದೆ ಅದು ನಾವು ಸ್ವಾಮೀಜಿ ಹೇಳಿದ್ದೇನು ಡೈರೆಕ್ಟ್ ಏನಂದ್ರೆ ಬಸವ ತತ್ವದ ದಾರಿಯಲ್ಲಿ ಹೋಗ್ಬೇಕು ಅನ್ನೋದು ಅದು ಇದೆ ಆದರೆ ಇದು ಒಂದು ನಮ್ಗೆ ಏನಂದ್ರೆ ಸ್ವತಂತ್ರ ಧರ್ಮದಿಂದ ಒಂದೇನಾಗುತ್ತೆ ಅಂತಂದ್ರೆ ಆ ಬಸವ ತತ್ವಗಳು ಮೇಲ್ ಬರುತ್ತೆ ಕಾಣುತ್ತೆ ಐಡೆಂಟಿಫೈ ಆಗುತ್ತೆ ಅವಾಗ ಓ ಇದು ಒಂದು ಸಮಾಜದಲ್ಲಿ ಈ ತರ ಬಸವ ತತ್ವಗಳು ಇದಾವೆ ನಾರ್ತ್ ಇಂಡಿಯಾದೊಳಗೆ ಯಾರಿಗೂ ಗೊತ್ತಿಲ್ಲ ಅವಾಗ ಏನಾಗುತ್ತೆ ಬಸವ ತತ್ವ ಈ ತರ ಒಂದೂ ದಾರಿಯ ಇದೆ ಅವಾಗ ಏನಾಗುತ್ತೆ ಈ ಟೀಕೆ ಮಾಡೋದು ಇದೆ ಅಲ್ಲ ಅದಕ್ಕೂ ಪ್ರಶ್ನೆ ಆಗುತ್ತೆ ಅವಾಗ ಅನುಭವ ಮಂಟಪ ಅರಿವೆ ಗುರು ಅನ್ನೋದು ಮೇಲು ಬಂದು ಈ ಟೀಕೆಗಳು ಒಂದು ಸರಿಯಾದ ದಾರಿ ಹೋಗಕ್ಕೆ ಒಂದು ಅನುಕೂಲ ಮಾಡುತ್ತೆ ಸ್ವಾಮೀಜಿ ಹೇಳಿದ್ದು ಒಂದು ಏನಂದ್ರೆ ಅದನ್ನು ಸತ್ಯ ಇದೆ ಅಂತ ಒಂದು ವೆಲ್ಕಮ್ ಮಾಡ್ಬೇಕಾಗತ್ತೆ ನಾವು ಆದ್ರೆ ಅದ್ ಏನು ಅಂತಂದ್ರೆ ಈ ಸ್ವತಂತ್ರ ಧರ್ಮ ಆಗೋದ್ರಿಂದ ನಮಗೇನಾಗುತ್ತೆ ಐಡೆಂಟಿಫೈನು ಆಗ ಸ್ವತಂತ್ರ ಧರ್ಮ ಯಾವ್ದಾಗಬೇಕು ಅಹ್ ಬಸವ ಧರ್ಮ ಅನ್ನೋದಾಗ್ಬೇಕಾ ಲಿಂಗಾಯತ ಧರ್ಮ ಅನ್ನೋದಾಗ್ಬೇಕಾ ಅಥವಾ ವೀರಶೈವ ಲಿಂಗಾಯತ ಅನ್ನೋ ಧರ್ಮ ಆಗ್ಬೇಕಾ ಪಂಚಮಸಾಲಿ ಅನ್ನೋ ಧರ್ಮ ಆಗ್ಬೇಕಾ ಯಾವ್ ಧರ್ಮ ಆಗ್ಬೇಕು ಹೌದು ಬಹಳ ಒಂದು ಒಳ್ಳೆ ಪ್ರಶ್ನೆ ನಮ್ಮ ಸಮಾಜಕ್ಕೆ ಈಗ ಏನು ಅಂತಂತಂದ್ರೆ ನಮಗೆ ಸ್ವಾಮೀಜಿ ಅವರು ಅದಕ್ಕೆ ನಾವು ಎಲ್ಲರ ಕಡೆ ಹೋಗ್ಬಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ನಮಗೆ ಏನಂತಂದ್ರೆ ಈ ದ್ವಂದ್ವಗಳು ಸ್ವಾಮೀಜಿ ಹತ್ರನೂ ನಾವು ಕೇಳ್ಕೊಂತ ಇರ್ತೀವಿ ನಾವು ಮಾತಾಡ್ತಾ ಇರ್ತೀವಿ ಇಲ್ಲಿ ನಾವು ಒಟ್ಟಿಗೆ ಏನಾಗುತ್ತೆ ಅಂತಂದ್ರೆ ಎಲ್ಲರೂ ಸೇರ್ಕೊಂಡು ನಮಗೆ ಒಂದು ಯಾವ್ದು ಕರೆಕ್ಟ್ ಆಗುದು ಈಗ ಒಂದ್ ದ್ವಂದ್ವ ಆಯ್ತು ಎರಡ್ ಸಾವಿರದ ಮೂರಲ್ಲಿ ಸ್ವಾಮೀಜಿ ಹೇಳಿದ್ರು ದ್ವಂದ್ವ ಆಯ್ತು ವೀರಶೈವ ಆಯ್ತು ಯಾಕೆ ಅಂತ ಎಲ್ಲರೂ ಕೂಡ್ಕೊಂಡು ಹೋಗೋಣ ಅಂತ ಒಂದು ಪದ ಮಾಡ್ಕೊಂಡ್ರು ಆದ್ರೆ ಆ ದ್ವಂದ್ವದಲ್ಲಿ ಏನಾಯ್ತು ಅಂತಂದ್ರೆ ಆ ತತ್ವದಲ್ಲಿ ದಿಸ್ಟಾಶ್ವಾಸ ಅಲ್ಲಿ ಇನ್ನೂ ಗೊಂದಲ ಇದೆ ಪ್ರತ್ಯೇಕ ಧರ್ಮ ಅಂದ್ರೆ ಆಗ್ಬೇಕಂದ್ರೆ ಆಕ್ಚುಲಿ ಇವ್ರು ಹೇಳೋದೆಲ್ಲಾದ್ರೆ ಒಂದು ಲಿಂಗಾಯತ ಲಿಂಗಾಯತದಲ್ಲಿ ತುಂಬಾ ಸಮುದಾಯ ಬರೋದ್ರಿಂದ ಲಿಂಗಾಯತ ಇಸ್ ರೈಟ್ ವರ್ಡ್ ಅಂತ ಹೇಳ್ತೀವಿ ನಂದೊಂದ್ ಪ್ರಶ್ನೆ ಇದೆ ಸ್ವಾಮೀಜಿ ನಿಮಗೆ ನೀವು ಇವಾಗ ಹೇಳ್ತಾ ಇದ್ದೀರಾ ಹಿಂದೂ ನೀವು ಧರ್ಮದಲ್ಲಿ ಬರ್ಸ್ರಿ ಅಥವಾ ಪಂಚಮಶಾಲಿ ಜಾತಿಯಲ್ಲಿ ಪಂಚಮಶಾಲಿ ಜಾತಿಯಲ್ಲಿ ನಾವು ತುಂಬಾ ಸ್ವಾಗತ ಮಾಡ್ತೀವಿ ನಿಮ್ದು ಯಾಕಂದ್ರೆ ಅದು ಸ್ಪಷ್ಟತೆ ತುಂಬಾ ಚೆನ್ನಾಗಿ ಕೊಡುತ್ತೆ ಬಟ್ ಹಿಂದೂ ತಂದ್ರೆ ನೀವು ಬರ್ಸಿದ್ರೆ ಒಂದು ವೇಳೆ ಲಿಂಗಾಯತ ಮುಂದೆ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮ ಅಂತ ಮಾನ್ಯತೆ ಕೊಟ್ಟಾದ ಮೇಲೆ ಮತ್ತೆ ನೀವು ಏನ್ ಬರ್ಸ್ತಾರಲ್ಲ ಹಿಂದೂ ಪ್ಲಸ್ ಪಂಚಮಶಾಲಿ ಇವರಿಗೆ ವಂಚಿತ ಮಾಡ್ತಾ ನಂಬರ್ ಎಂಟರಲ್ಲಿ ಇತರೆ ಅಂತ ಮೆನ್ಷನ್ ಮಾಡಿದ್ದೇನೆ ಎಲ್ಲಾ ಗೊಂದಲಕ್ಕೆ ಮೂಲ ಅಂತ ಕೂಡ ಆಕ್ಷೇಪ ವ್ಯಕ್ತವಾಗ್ತಾ ಇದೆ ಈಗ ಇತರೆಯಲ್ಲಿ ಕೆಲವರು ಕರೆ ಕೊಡ್ತಾ ಇರೋ ರೀತಿಯಲ್ಲಿ ವೀರಶೈವ ಲಿಂಗಾಯತ ಧರ್ಮ ಅಂತ ಬರ್ಸಿದ್ರೆ ಕಾನೂನಲ್ಲಿ ಅದಕ್ಕೆ ಇನ್ನೂ ಮಾನ್ಯತೆ ಇಲ್ಲ ಬರ್ಸಿದ್ರು ಕೂಡ ವೇಸ್ಟ್ ಅನ್ನೋ ರೀತಿಯಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ ಬಹಳ ಇದ್ರ ಬಗ್ಗೆ ಸ್ಪಷ್ಟತೆ ಕೊಡ್ಲಿಕ್ಕೆ ಇಷ್ಟಪಡ್ತೇವೆ ಈ ಗೊಂದಲಕ್ಕೆ ಆ ಆರಂಭವಾದಾಗ ಯಾವತ್ತೂ ಹಿಂದುಳಿದ ವರ್ಗ ಸಮೀಕ್ಷೆ ಮಾಡಬೇಕಂದಾಗ ನಾವು ಮಠದಲ್ಲಿ ಕುತ್ಕೊಂಡು ತೀರ್ಮಾನ ತೆಗೆದುಕೊಳ್ಳಿಲ್ಲ ಭಕ್ತರ ಮಾತ್ರ ಹೋದೇವಿ ನಾವು ಹದಿನಾರು ಜಿಲ್ಲೆಗಳ ಪ್ರವಾಸ ಮಾಡ್ದೇವಿ ಭಕ್ತರು ಈ ಪಟ್ಟಿಯಲ್ಲಿ ಎರಡು ಕಡೆಗೆ ಪಂಚಮಸಾಲಿ ಇದೆ ಒಂದು ಲಿಂಗಾಯತ ಪಂಚಮಸಾಲಿ ವೀರಶೈವ ಪಂಚಮಸಾಲಿ ಸಾವಿರ ಸಾವಿರ ಜನ ಭಕ್ತರ ವಿಡಿಯೋಗಳನ್ನು ರೆಕಾರ್ಡ್ ಮಾಡ್ಕೊಂಡಿವಿ ನಾವು ಅವ್ರು ಹೇಳಿಕೆ ತೆಗೆದುಕೊಂಡು ಭಕ್ತರೆಲ್ಲರೂ ಏನಂತಂತಂತಂತಂದರೆ ಲಿಂಗಾಯತ ಸಾಲೆಯೇ ಸೂಕ್ತ ಅಂತ ಹೇಳಿದ್ರು ಯಾಕಂದ್ರೆ ಹಿಂದೆ ನಮ್ಮ ಎಲ್ಲಾ ಜಾತಿ ಪ್ರಮಾಣ ಪತ್ರ ತೆಗೆದುಕೊಳ್ಳಿ ಹಿಂದೂ ಲಿಂಗಾಯತ ಅಂತಿದೆ ನಾವೇನು ಬಹಳ ದೊಡ್ಡ ಬದಲಾವಣೆ ಮಾಡಿಲ್ಲ ಮುಂದೆ ಹಿಂದೆ ಜೈನರೆಲ್ಲರೂ ಹಿಂದೂ ಜೈನ ಅಂತ ಬರೆಸ್ತಾ ಇದ್ರು ಹಿಂದೂ ಸಿಖ್ ಅಂತ ಬರೆಸ್ತಾ ಇದ್ರು ಯಾವತ್ತವ್ರಿಗೆ ಧರ್ಮ ಧರ್ಮದ ಮಾನ್ಯತೆ ಸಿಕ್ಕು ಸಿಖ್ ಅಂತ ಬರೆಸೋದ್ರಲ್ಲಿ ಸಿಖ್ ಧರ್ಮದಲ್ಲಿ ಹೋದ್ರು ಜೈನ ಹಿಂದೂ ಜೈನ ಬರೆದವ್ರಲ್ಲಿ ಜೈನ ಜೈನ ಬಂದ ತಕ್ಷಣ ಜೈನದಲ್ಲಿ ಹೋದ್ರು ಹಾಗಾಗಿ ಇವತ್ತು ನಾವು ಹಿಂದೂದಲ್ಲಿದ್ದೀವಿ ನಾಳೆ ಲಿಂಗಾಯತ ಧರ್ಮದ ಮಾನ್ಯತೆ ಸಿಕ್ಕರೆ ಲಿಂಗಾಯತ ಆಟೋಮೆಟಿಕ್ ಆಗ್ತದೆ ಯಾಕಂದ್ರೆ ಲಿಂ ನಾವು ಲಿಂಗಾಯತ ಪಂಚಮಸಾಲೆ ಅಂತ ಹೇಳ್ತಾ ಇದೀವಿ ಎಲ್ಲೂ ಕೂಡ ಲಿಂಗಾಯತ ಅನ್ನೋದು ಬಿಟ್ಟಿಲ್ಲ ಹಿಂದುತ್ವನು ಬಿಟ್ಟಿಲ್ಲ ಪಂಚಮಸಾಲೇನು ಬಿಟ್ಟಿಲ್ಲ ಹಾಗಾಗಿ ಯಾವತ್ತು ನಮಗೆ ಪ್ರತ್ಯೇಕ ಮಾನ್ಯತೆ ಸಿಗುತ್ತೆ ಅದಕ್ಕೆ ಬೇಕಾಗಿರುವಂತಹ ಸಿದ್ಧತೆ ಮಾಡ್ಕೋಬೇಕು ನೀವು ಕರ್ನಾಟಕದಲ್ಲಿ ಕೂತ್ಕೊಂಡು ಯಾವ ಸರ್ಕಾರ ಉದ್ದೇಶದಲ್ಲಿದೆ ದೇಶದಲ್ಲಿದೆ ನರೇಂದ್ರ ಮೋದಿ ಜಿಯವ್ರ ಸರ್ಕಾರ ಇದೆ ಇಡೀ ಜಗತ್ತು ಒಪ್ಪಿಕೊಂಡಿರುವಂತಹ ಒಬ್ಬ ಮಹಾನ್ ನಾಯಕ ಅವರ ಸಿದ್ಧಾಂತಗಳೇನಿದಾವೆ ನೀವು ಬಸವಣ್ಣವರನ್ನ ಇವತ್ತು ನಾವೆಲ್ಲ ಮಾಡ್ತೀವಿ ಇವತ್ತು ಬಸವಣ್ಣನ ಅತ್ಯಂತ ಹೆಚ್ಚು ಪ್ರಚಾರ ಮಾಡ್ತಾ ಇರುವಂಥದ್ದು ನರೇಂದ್ರ ಮೋದಿಜಿಯವರು ಇವತ್ತು ದೆಹಲಿಯಲ್ಲಿ ಕಟ್ಟಿರುವಂಥ ಭಾರತ ಮಂಟಪ ಅದು ಅನುಭವ ಮಂಟಪದ ಅಡಿಪಾಯ ಅದು ಹಾಗಾಗಿ ಅವರ ಸಿದ್ಧಾಂತವನ್ನು ಟೀಕೆ ಮಾಡ್ಕೋತ ಹೋದ್ರೆ ನಾನು ನಿಮಗೆ ಈ ಚಾನಲ್ನಲ್ಲಿ ಬಂದಿದ್ದೇನೆ ರಿಪಬ್ಲಿಕ್ ಚಾನಲ್ ಕನ್ನಡದಲ್ಲಿ ಆ ಚಾನಲ್ನಲ್ಲಿ ಬೈಕೊತ್ತು ಹೋಗಿ ನನಗೊಂದು ಇಂಟ್ರೀ ಕೊಡೋದು ಕೊಡ್ತೀರಿ ನೀವು ನಿಮ್ಮ ಪ್ರಕಾರ ಈ ಲಿಂಗಾಯತ ಪ್ರತ್ಯೇಕ ಧರ್ಮದ ಹೋರಾಟವೇ ತಪ್ಪ ಯಾಕಂದ್ರೆ ಮತ್ತೊಮ್ಮೆ ಮುಖ್ಯಮಂತ್ರಿಗಳ ಹೇಳಿಕೆಯನ್ನೇ ಆಧಾರವಾಗಿ ಇಟ್ಕೊಂಡು ಪ್ರಶ್ನೆ ಕೇಳ್ತೀನಿ ಕೆಲವೊಂದಷ್ಟು ಕಟ್ಟುಪಾಡುಗಳಿಂದ ಅಸಮಾನತೆ ಇದೆ ಅನ್ನೋ ಅಸಮಾಧಾನದಿಂದಲೇ ಕ್ರಿಯೇಟ್ ಆಗಿದ್ದಲ್ವಾ ಇದೊಂದು ಪ್ರತ್ಯೇಕವಾದ ಪಂಥವೋ ಪಥವೋ ನೀವು ಹೇಳ್ದ ಹಾಗೆ ಈಗ ನನ್ನ ಒಂದು ಪ್ರತ್ಯೇಕವಾಗಿ ಧರ್ಮವಾಗಿ ಪರಿಗಣಿಸಿ ಅಂತ ಹೇಳಿ ಕೇಳೋ ಆಗ್ರಹದಲ್ಲಿ ತಪ್ಪೇನಿದೆ ಒಂಬೈನೂರು ವರ್ಷಗಳ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಈ ಚಳುವಳಿ ನಡೆಯಿತು ಬಸವಣ್ಣನವರು ಶೈವ ಬ್ರಾಹ್ಮಣರು ಅವರು ಹೊರಗಡೆ ಬಂದು ಸ್ತ್ರೀ ಸಮಾನತೆಗಾಗಿ ಮೊಟ್ಟ ಮೊದಲು ಹೊರಗೆ ಬಂದವರು ಆಮೇಲೆ ಕೂಡ್ಲ ಸಂಗಮದಲ್ಲಿ ಅಧ್ಯಯನವನ್ನು ಮಾಡಿ ತದನಂತರ ಬಿಜ್ಜಳ ಸಂಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿ ಅಲ್ಲಿ ಈ ಚಾತು ಇತ್ತು ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಮತ್ತು ಶೂದ್ರ ಶೂದ್ರಲ್ಲಿ ಕೂಡ ಭಕ್ತಿ ಇತ್ತು ಅವರಲ್ಲಿ ಶ್ರದ್ಧೆ ಇತ್ತು ಹೇಗಿತ್ತು ಅಂತಂದ್ರೆ ನಾವ್ ಯಾರು ಕೂಡ ಶುದ್ರ ಪಂಗಡದಲ್ಲಿದ್ದವರು ಊರೊಳಗ ಯಾವ ಬೇಕಾದ ಹೋಗಿರ್ಲಿಲ್ಲ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಹೋಗ್ಬೇಕಾಗಿತ್ತು ಯಾಕಂತಂದ್ರೆ ನಾವು ನಡೆದ ನೆರಳು ಪಕ್ಕಕ್ಕೆ ಬೀಳಬಾರ್ದಾಗಿತ್ತು ಅದರ ನೆರಳು ಅಂದ್ರೆ ಹನ್ನೆರಡಿಂದ ಒಂದು ಗಂಟೆಗೆ ನಮ್ಮ ನೆರಳು ನಮ್ಮ ಕಾಲ್ ಕೆಳಗಡೆ ಇರ್ತದೆ ನಾವು ನಡೆದ ಹೆಜ್ಜೆಗಳು ಮೂಡಬಾರದು ಅಂತೇಳಿ ಸೊಂಟಕ್ಕೆ ಪರಕ ಕಟ್ಕೊಂಡು ಹೋಗಬೇಕಾಗಿತ್ತು ಮುಖಕ್ಕೆ ಮುಖ ನೋಡಿದ್ರೆ ಅಪಶಕುನ ಅಂತಿದ್ರು ಮುಖ ಗಡಿಗಣ್ಣ ಹಾಕೊಂಡು ಹೋಗಬೇಕಾಗಿತ್ತು ಅಂತಹ ಸಂದರ್ಭದಲ್ಲಿ ಇದನ್ನೇ ಕುವೆಂಪು ಹೇಳ್ತಾರೆ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನಿಬ್ಬಂದೆ ಬಟ್ಟೆ ಗೆಟ್ಟವರಿಗೆ ಒಂದು ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ಓ ಆಧ್ಯಾತ್ಮ ವೀರ ಧೀರಾವತಾರ ಜಗದ್ಜ್ಯೋತಿ ಬಸವೇಶ್ವರ ಅಂತ ಹೇಳಿ ಪಂಥವನ್ನ ಬಸವಣ್ಣವರು ಶುರು ಮಾಡಿದ್ದು ಬುದ್ಧನ ಕಾಲ ಆಗಲಿ ಅದು ಮಹಾವೀರ ಕಾಲ ಆಗಲಿ ಅಥವಾ ಜರತೃಷ್ಣ ಕಾಲಗಳಲ್ಲಿ ಆಯಾ ಕಾಲದಲ್ಲಿ ಅಲ್ಲಿರುವಂತಹ ಒಂದು ವ್ಯವಸ್ಥೆಯಿಂದ ಹೊರಗಡೆ ಬಂದು ಅವ್ರದೇ ಒಂದು ಮೂಮೆಂಟ್ ಅನ್ನು ಶುರು ಮಾಡಿದ್ದು ಹಂಗೆ ಕರ್ನಾಟಕದಲ್ಲಿ ಬಹಳಷ್ಟಿದಾವೆ ಅದೇ ರೀತಿ ಇವತ್ತು ಕರ್ನಾಟಕದಲ್ಲಿ ಮಾದ್ವರಿದ್ದಾರೆ ಮಹಾಧರ್ ಇದಾರೆ ರಾಮಾನುಜಾಚಾರ್ಯ ಪರಂಪರೆ ಮಾಡೋರಿದ್ದಾರೆ ಮಧ್ವಾಚಾರ್ಯ ಇದಾರೆ ವಲ್ಲಭಾಚಾರ್ಯ ಇದಾರೆ ಚೈತನ್ಯ ಮಹಾಪ್ರಭುಗಳಿದ್ದಾರೆ ಹಿಂಗೆ ದೇಶದಲ್ಲಿ ಅನೇಕ ಅನೇಕ ಸಂಪ್ರದಾಯಗಳು ಹುಟ್ಟಿದವೆ ಅವುಗಳೇನೋ ಸಂಪ್ರದಾಯಗಳು ಪಥಗಳಂತ ಕರಿತವೆ ನಿಜವಾದ ಧರ್ಮ ಅಂತಂದ್ರೆ ಸತ್ಯ ನೀತಿ ನ್ಯಾಯ ನ್ಯಾಯ ಇದನ್ನೇ ಬಸವನರು ದಯವಿಲ್ಲದ ಧರ್ಮ ಉದಯ ಅಂತಂದ್ರು ನಾನು ಆಡಿಯನ್ಸ್ ಅನ್ನ ಪ್ರಶ್ನೆ ಕೇಳ್ತೀನಿ ಪ್ರತ್ಯೇಕ ಲಿಂಗಾಯತ ಹೋರಾಟ ಅಪಾಯನ ಅನವಶ್ಯಕನ ಇವಾಗ ಪ್ರತ್ಯೇಕ ಲಿಂಗಾಯತ ಧರ್ಮ ಆಕ್ಚುಲಿ ಏನ್ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಶರಣ್ರ ಏನ್ ಹೇಳಿದ್ದಾರೆ ಬಸವಣ್ಣ ಇದು ನಿಮ್ಮ ಧರ್ಮವಯ್ಯ ಅಂತ ಅವರು ಡಿಕ್ಲೇರ್ ಮಾಡಿದ್ದಾರೆ ಅದನ್ನೇ ಅವ್ರು ಏನ್ ಮಾಡ್ತಾ ಇದಾರೆ ಒಂದು ಒಂದು ಲಿಂಗಾಯತ ಧರ್ಮದಲ್ಲಿ ಇರುವಂತಹ ಒಂದೂರ ಎಂಟು ಎರಡು ಪಂಗಡಿಗೆ ಎಲ್ಲರಿಗೂ ಅಧಿಕಾರ ಎಲ್ಲರಿಗೂ ಸಮ ಸಿಗಬೇಕು ಅಂತ ಹೇಳ್ತಾ ಇದಾರೆ ಸ್ವಾಮೀಜಿ ನಮ್ದೆ ಇದು ಅಗತ್ಯ ಇದೆ ಯಾಕಂದ್ರೆ ಒಂದು ಡಿಕ್ಲೇರ್ ಮಾಡಿದ್ರೆ ಕೆಳಗಡೆ ಒಳಗಡೆ ಇರುವಂತಹ ಎಲ್ಲಾ ವರ್ಗದವರಿಗೂ ಅನುಕೂಲ ಆಗುತ್ತೆ ಎಲ್ಲ ಆಯೋಜನೆಗಳು ಅಲ್ಲಿಗೆ ತಲುಪುತ್ತೆ ಅಂತ ಅನ್ನೋದು ಮೂಲ ಉದ್ದೇಶ ಇದು ಆಗುತ್ತೆ ಮತ್ತೆ ನನ್ನ ನನ್ನ ಪ್ರಶ್ನೆ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಹಿಂದೂ ಅನ್ನೋದು ಒಂದು ಜೀವನ ಪದ್ಧತಿ ಅಂತ ಅದನ್ನ ನೀವು ಧರ್ಮ ಅಂತ ಹೇಳಿಬಿಟ್ಟು ಏನಕ್ಕೆ ಹೇಳ್ತಾ ಇದ್ದೀರಾ ಅಂತ ನನ್ನ ಪ್ರಶ್ನೆ ಮೋದಿಜಿಯವರು ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ಹೇಳುತ್ತೆ ಹಿಂದೂ ಅನ್ನೋದು ಒಂದು ಜೀವನ ಪದ್ಧತಿ ಅಂತ ಹಿಂದುವಿನಲ್ಲಿ ಬಹಳಷ್ಟು ಜನ ಏನ್ ತಿಳ್ಕೊಂಡಿವಿ ಅಂತಂದ್ರೆ ಹಿಂದೂ ಅಂತಂದ್ರೆ ಅದು ವೈದಿಕ ಧರ್ಮ ಅಂತ ತಿಳ್ಕೊಂಡಿವಿ ಅದು ಅಲ್ಲ ಹಿಂದುವಿನಲ್ಲಿ ವೈದಿಕ ಇದೆ ಅವೈದಿಕ ಇದೆ ಅಲ್ಲಿ ನಾಸ್ತಿಕರಿದ್ದಾರೆ ಆಸ್ತಿಕರಿದ್ದಾರೆ ಅಲ್ಲಿ ದ್ವೈತನ ಇದೆ ಅದ್ವೈತನ ಇದೆ ಶಕ್ತಿ ವಿಶಿಷ್ಟಾದ್ವೈತ ಇದೆ ಶಕ್ತಿ ವಿಶಿಷ್ಟಾದ್ವೈತ ಇದೆ ದ್ವೈತ ದ್ವೈತಾದ್ವೈತ ಇದೆ ಎಲ್ಲವೂ ಒಳಗೊಂಡಿರೋದು ಹಿಂದೂ ಹಿಂದೂ ಅನ್ನುವಂಥದ್ದು ನಮ್ಮದು ಇನ್ನೊಂದು ನೀವು ಕೇಳಿದ್ರಿ ಹಿಂದೂ ಮತ್ತೆ ಯಾಕೆ ಧರ್ಮದ ಲಿಸ್ಟಲ್ಲಿ ಹಿಂದೂನ ಯಾಕೆ ಇಟ್ಟುಕೊಂಡಿದ್ದಾರೆ ಧರ್ಮದ ಲಿಸ್ಟ್ ಅಧಿಕೃತವಾಗಿನೇ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಈಗ ಅಲ್ಲ ಧರ್ಮದ ನೀವು ಧರ್ಮ ಅಲ್ಲ ಅಂದ್ರೆ ಧರ್ಮ ಮತ್ತೆ ಯಾಕೆ ಅಲ್ಲಿ ಏನ್ ಧರ್ಮಗಳು ಎಷ್ಟಿದೆ ಅಲ್ಲ ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಮ್ ಮುಸ್ಲಿಂ ಸಿಖ್ ಅದ್ರಲ್ಲಿ ಯಾವ್ದು ಸೇರ್ಪಡೆ ಆಗ್ತಾ ಇಲ್ವೋ ಅದನ್ನ ಇದ್ರಲ್ಲಿ ಮಾಡಿಸಿ ಅಂತ ಒಂದ್ ಒಂದು ಗ್ರೂಪ್ ಮಾಡಿದಾರೆ ಹೊರತು ಅದನ್ನ ಧರ್ಮ ಅಂತ ನಿಮ್ಮ ಪ್ರಶ್ನೆ ಏನಿತ್ತು ಹಿಂದೂ ಧರ್ಮ ಅಲ್ಲ ಇಟ್ಸ್ ಅ ವೇ ಆಫ್ ಲೈಫ್ ಅಂದ ಮೇಲೆ ಸ್ವಾಮೀಜಿ ಕೇಳ್ತಿರೋದೇನು ಅಂದ್ರೆ ಹಾಗಾದ್ರೆ ಧರ್ಮಗಳ ಕಾಲಮ್ ಏನಿದೆ ಅದ್ರಲ್ಲಿ ಹಿಂದೂ ಅಂತಾನೆ ಇದೆಯಲ್ಲ ಅಲ್ಲಿಗೆ ಆಯೋಗ ಜೊತೆಗೆ ಕೋರ್ಟು ಕಾನೂನು ಸರ್ಕಾರ ಎಲ್ಲವೂ ಕೂಡ ಹಿಂದೂ ಇಸ್ ಅ ಧರ್ಮ ಅಂತ ಹೇಳಿ ಅವರೇ ಮಾನ್ಯತೆ ಕೊಟ್ಟಿದ್ದಾರೆ ಅನ್ನೋದು ಅವ್ರ ಇಲ್ಲ ಅದು ಅದನ್ನ ಏನ್ ಮಾಡಿದ ಅದರ್ಸ್ ಅಂತ ಹೇಳ್ತಾರಲ್ಲ ಅದರ್ಸ್ ಇಸ್ ನಾಟ್ ಈಕ್ವಲ್ ಅದರ್ಸ್ ಬದಲಿನ ಬರ್ದಿದ್ದಾರೆ ಹೊರತು ಅದನ್ನ ಧರ್ಮ ಅಂತ ಡಿಕ್ಲೇರ್ ಅವರು ಮಾಡಿಲ್ಲ ಸುಪ್ರೀಂ ಕೋರ್ಟ್ ಎರಡ್ ಸತಿ ಏನಾಯ್ತು ಅಂತಂದ್ರೆ ಅದಕ್ಕೆ ರಿಜೆಕ್ಷನ್ ಬಂತು ಯಾಕೆ ವೀರಶೈವ ಲಿಂಗಾಯತ ಅಂತ ಹೋದ್ರು ವೀರಶೈವ ಲಿಂಗಾಯತ ಯಾಕೆ ಹೋದ್ವಿ ವೀರಶೈವ ಲಿಂಗಾಯತ ಹಿಂದೂ ಇದ್ರೊಳಗೆ ಹಿಂದೂ ಸಿದ್ಧ ನೀವ್ ಹೇಳದಂಗೆ ಶಿಖಾಮಣಿ ಇದರಿಂದ ಅವರು ಅವರು ಹಿಂದೂ ಒಂದು ಸ್ಕ್ರಿಪ್ಚರ್ಸ್ ಇಂದ ಫಾಲೋ ಮಾಡಿ ಅವರು ಅದ್ ಅವರು ಹಿಂದೂ ಸೆಕ್ಟ್ ಅಲ್ಲೇ ಬರುತ್ತೆ ಅಂತಂದ್ರೆ ಈಗ ಅದಕ್ಕೋಸ್ಕರ ಈ ಈ ಒಂದು ವೀರಶೈವ ಲಿಂಗಾಯತ ಅಂತ ಹೇಳ್ಬಿಟ್ಟು ನಮ್ಗೆ ಕನ್ಫ್ಯೂಸ್ ಮಾಡಿ ಟೂ ತೌಸಂಡ್ ತ್ರೀ ಇಂದ ಎಲ್ಲಾದ್ಗು ಕನ್ಫ್ಯೂಸ್ ಆಗೋಯ್ತು ಅಂತ ಹೇಳಿ ಸ್ಪಷ್ಟತೆಯಿಂದ ಈಗ ಜೇಲ್ ಜೇಲಂನಲ್ಲಿ ನಲ್ಲಿ ಜಾಮದಾರ್ ಅವರು ಬಹಳ ಕಡೆ ಏನಂದ್ರೆ ಸ್ಪಷ್ಟತೆ ಕೊಡ್ತಾ ಇದ್ದಾರೆ ಇಲ್ಲಪ್ಪ ಲಿಂಗಾಯತ ಧರ್ಮ ಅಂದ್ರೆ ಬಸವ ಧರ್ಮದಿಂದ ನಾವು ಈ ಪಾಯಿಂಟ್ಸ್ ಅಲ್ಲಿ ಅವ್ರ ಬಹಳಷ್ಟು ಸ್ಪಷ್ಟತೆ ಯಾಕೆ ಇದು ಭಿನ್ನತೆ ಅಂತ ಹೇಳಿ ಅವರು ಸ್ಪಷ್ಟವಾಗಿ ಬಹಳ ಕಡೆ ಹೇಳ್ತಾ ಇದ್ದಾರೆ ಅದ್ರ ಪ್ಲಸ್ ಏನ್ ಹೇಳ್ತಾ ಇದ್ರೆ ನಮಗೆ ಯಾವ ಪಕ್ಷದ್ದು ಬೇಡ ನಮಗೆ ರೈಟು ರೈಟ್ ಲೆಫ್ಟು ಬೇಡ ಸತ್ಯತೆಯಿಂದ ಮೆರಿಟ್ ಆಫ್ ದ ಕೇಸ್ ಮೆರಿಟ್ ಆಫ್ ದ ಕೇಸ್ ಅಂತಂದ್ರೆ ಆ ಒಂದು ಚೌಕಟ್ಟಿನಲ್ಲಿ ಕಾನ್ಸ್ಟಿಟ್ಯೂಷನ್ ನಲ್ಲಿ ಒಂದು ರಿಲೀಜನ್ ಅಂತ ಏನ್ ಡಿಕ್ಲೇರ್ ಮಾಡ್ತಾರೆ ಆ ಡಿಕ್ಲೇರ್ ಮಾಡೋ ಒಂದು ಮೆರಿಟ್ ಅಲ್ಲಿ ಕೊಟ್ರೆ ಕುಳ್ಳಿ ಅಂತ ಕೇಳ್ತಾ ಇದ್ರೆ ಅದ್ರಿಂದ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂತಂದ್ರೆ ಬರ್ ಮಾಡ್ಕೊಳ್ಳೋಣ ಅನ್ನೋದು ನೀವ್ ಒಪಿನಿಯನ್ ಹೇಳಿದ್ರೆ ನಾನು ಅದನ್ನ ಪ್ರಶ್ನೆಯಾಗಿ ಪರಿವರ್ತನೆ ಮಾಡಿ ಸ್ವಾಮೀಜಿ ಕೇಳ್ತೀನಿ ಇವಾಗ ಒಂದು ಪ್ರತ್ಯೇಕ ಧರ್ಮದ ಹೋರಾಟ ಮಾಡ್ತಿರುವವರು ಆ ಸಮುದಾಯದ ಎಲ್ರಿಗೂ ಒಪ್ಗೆ ಆಗೋ ಥರದಲ್ಲಿ ಮಾಡ್ತಿದ್ದಾರೆ ಅನ್ನೋದೇ ಗೊಂದಲ್ಲ ಕೆಲವರು ಹೇಳ್ತಾರೆ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗ್ಬೇಕು ಕೆಲವರು ಲಿಂಗಾಯತ ಅನ್ನೋದೇ ಧರ್ಮವಾಗಬೇಕು ಅದಕ್ಕೆ ವೀರಶೈವ ಅನ್ನೋ ಅಟ್ಯಾಚ್ಮೆಂಟ್ ಬೇಡ ಇನ್ ಕೆಲವರು ಹೇಳ್ತಾರೆ ಬಸವ ಧರ್ಮ ಆಗಬೇಕು ಲಿಂಗಾಯತವೂ ಅಲ್ಲ ವೀರಶೈವವೂ ಅಲ್ಲ ಬಸವ ಧರ್ಮ ಅಂದ್ರೆ ಈ ಹೋರಾಟ ಮಾಡುವವರಲ್ಲೇ ಇರುವ ಈ ವಿಭಿನ್ನವಾದ ಆಲೋಚನೆಗಳೇನೆ ಈ ಹೋರಾಟಕ್ಕೊಂದು ತಾರ್ಕಿಕ ಅಂತ್ಯ ಸಿಗೋದನ್ನ ಸ್ಟಾಪ್ ಮಾಡ್ತಿದ್ಯಾ ಅಂತ ಹೇಳಿ ವೀರಶೈವ ಲಿಂಗಾಯತ ಇನ್ನು ಸಾವಿರ ವರ್ಷ ಹೋದ್ರೂ ಅದು ಧರ್ಮದ ಮಾನ್ಯತೆ ಸಿಗೋದಿಲ್ಲ ಕಾರಣ ಅಂತಂದ್ರೆ ತಾತ್ವಿಕವಾಗಿ ದೇ ಆರ್ ಟೂ ಡಿಫ್ರೆಂಟ್ ಫಿಲಾಸಫಿ ವೀರ ಸೇವೆ ಎಲ್ಲಿದೆಯೋ ಅಲ್ಲಿ ಹಿಂದೂ ಇದೆ ಅಲ್ಲಿ ಸನಾತನ ಇದೆ ಲಿಂಗಾಯತಕ್ಕೆ ಹೇಗೆ ಶಿಖ್ರಿಗಿದೆಯೋ ಹಾಗೆ ಜೈನ್ ಹೇಗೆ ಕೇಳಿದಾರೋ ಹಾಗೆ ಬಸವಾದಿ ಶರಣರದ ವಿಚಾರಗಳ ವಚನ ಸಾಹಿತ್ಯ ಇದೆ ಇಷ್ಟಲಿಂಗ ಇದೆ ಈ ಆಧಾರದ ಮೇಲೆ ನೀವು ನಮಗೆ ಪ್ರತ್ಯೇಕ ಧರ್ಮವನ್ನು ಕೂಡ ಅಂತ ಕೇಳ್ತಾ ಇದ್ರ ಆ ಫಿಲಾಸಫಿ ಆ ತರ ಇದೆ ಅದನ್ನ ಒಪ್ಗಳನ್ನ ಆದ್ರೆ ಇವತ್ತು ಯಾರೆಲ್ಲ ಪ್ರತ್ಯೇಕ ಧರ್ಮವನ್ನು ಕೇಳ್ತಾ ಇದ್ರಿ ನಿಮ್ಮ ನಿಮ್ಮ ವೇದಿಕೆಗಳಲ್ಲಿ ನೀವು ಪ್ರತ್ಯೇಕ ತತ್ವಗಳ ಬಗ್ಗೆ ಮಾತಾಡ್ತಾ ಇಲ್ಲ ಬಸವಾದಿ ಶರಣ ತತ್ವಗಳನ್ನ ಮಾತಾಡ್ತಾ ಇಲ್ಲ ಹೇಗೆ ನಾವು ಪ್ರತ್ಯೇಕ ಬಗ್ಗೆ ಹೇಳ್ತಾ ಇಲ್ಲ ಮಾತಾಡ್ತಿದ್ರೆ ಹಿಂದೂಗಳನ್ನ ಟೀಕೆ ಮಾಡ್ತೀರಾ ಗಣೇಶನ ಬಗ್ಗೆ ಮಾಡ್ತೀರಾ ಮೌಢ್ಯದ ಅಂದರೆ ಹೋಮ ಹವನಗಳ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತೀರಾ ನೀವು ಅಷ್ಟಾವನ ಬಗ್ಗೆ ಹೇಳ್ತೀರಾ ಎಲ್ಲಿ ಪಂಚಾಚಾರಗಳ ಬಗ್ಗೆ ಹೇಳ್ತೀರಾ ಎಲ್ಲಿ ಹನ್ನೆರಡನೇ ಶತಮಾನದಲ್ಲಿ ನೂರ ಎಪ್ಪತ್ತು ಜನ ಅಮರಗಣಗಳ ಹೋದ್ರು ಒಬ್ರಲ್ಲ ಏಳ್ನೂರ ಎಪ್ಪತ್ತು ಜನ ಕಲ್ಯಾಣ ಕ್ರಾಂತಿ ಆಯಿತು ಅಲ್ಲಿ ಯೇಸುವ ಕೇವಲ ಒಬ್ಬನೇ ಸಿಲುಬೆ ಏರಿಸಿದ್ರು ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಎಳಹೋಟ ಶಿಕ್ಷೆಯನ್ನು ಮಾಡಿದ್ರು ಆನೆ ಕನ್ನನ ಕಿತ್ತು ಆನೆ